ಬಟ್ ಇಷ್ಟೇ ದಿನಕ್ಕಾಗತ್ತೆ, ಇಷ್ಟೇ ದಿನಕ್ಕೆ ದರ್ಶನ್ ಈಚೆ ಬರ್ತಾರೆ ಅಂತಲೂ ಹೇಳೋಕ್ಕಾಗಲ್ಲ. ಅಭಿಮಾನಿಗಳು ದಯ ದಯಮಾಡಿ ಒಂದು ಶಾಂತಿಯುತವಾಗಿ ವರ್ತನೆ ಮಾಡಿದ್ರೆ ಡಿ ಬಾಸ್ಗೆ ಒಳ್ಳೆಯದು. ಕಾನೂನು ಮುಂದೆ ಯಾರೂ ದೊಡ್ಡವರಲ್ಲ, ಭಾರತ ಸಂವಿಧಾನ ಮುಂದೆ ಮತ್ತು ಕಾನೂನು ಮುಂದೆ ಯಾರೂ ದೊಡ್ಡವರಲ್ಲ. ಸುಪ್ರೀ ನೀವು ಸೆಲೆಬ್ರಿಟಿ ಆಗಿರಿ, ಮಿನಿಸ್ಟರ್ ಆಗಿರಿ, ಇವನ್ ನಮ್ಮ ಭಾರತ ಸಂವಿಧಾನ ಭಾರತ ಪ್ರಧಾನಿ ಆಗಲಿ, ಸಿ ಎಮ್ ಯಾರೇ ಆಗಲಿ, ಜೈಲಿಗೆ ಹೋದಾಗ ಅವರೆಲ್ಲರೂ ಒಂದೇ. ಏನು ಗೌರವಾನ್ವಿತ ಸುಪ್ರೀಂ ಕೋರ್ಟು ಚಾಟಿ ಏಟನ್ನು ಬೀಸಿದೆ.
ನಟ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರಿಗೆ ಈಗ ಬೇಲ್ ರದ್ದಾಗಿರುವಂಥದ್ದು. ಸುಪ್ರೀಂ ಕೋರ್ಟ್ನಲ್ಲಿ ಬೇಲ್ ರದ್ದಾಗಿದೆ. ಈಗಾಗಲೇ ನಟ ದರ್ಶನ್ ಅವರನ್ನ ಅರೆಸ್ಟ್ ಕೂಡ ಮಾಡಲಾಗಿರುವಂಥದ್ದು. ಅರೆಸ್ಟ್ ಕೂಡ ಮಾಡಿ ಡಿ ಗ್ಯಾಂಗ್ ಅನ್ನ ಪೂರ್ತಿ ಈಗ ಪೊಲೀಸರು ಕರ್ಕೊಂಡೋಗಿದ್ದಾರೆ. ನ್ಯಾಯಾಂಗ ಬಂಧನಕ್ಕೆ ನಟ ದರ್ಶನ್ ಅವರನ್ನ ಕೊಟ್ಟಿದ್ದಾರೆ. ಈ ಬಗ್ಗೆ ಮಾತನಾಡಲಿಕ್ಕೆ ನನ್ನ ಜೊತೆ ಹಿರಿಯ ವಕೀಲರು ಹಾಗೂ ಮೈಸೂರು ವಕೀಲರ ಸಂಘದ ಮಾಜಿ ಕಾರ್ಯದರ್ಶಿಗಳಾದಂಥ ಉಮೇಶ್ ಸರ್ ಇದ್ದಾರೆ. ಅವ್ರ ಹತ್ರ ಕೇಳೋಣ, ಮುಂದೆ ಏನು ನಟ ದರ್ಶನ್ ಅವರಿಗೆ ಮತ್ತೆ ಅಪೀಲ್ ಹೋಗೋ ಚಾನ್ಸಸ್ ಇರುತ್ತಾ ಅಥವಾ ರಿಲೀಸ್ ಆಗೋ ಚಾನ್ಸಸ್ ಇದೆಯಾ, ಮತ್ತೆ ಬೇಲ್ಗೆ ಏನಾದರೂ ಚಾನ್ಸಸ್ ಇದೆ, ಎಲ್ಲವನ್ನ ಅವ್ರನ್ನ ಮಾತಾಡಿಸ್ತಾ ಹೋಗೋಣ. ಮೊದಲಿಗೆ ನಮಸ್ಕಾರ ಸರ್. ಸರ್, ಇದು ಈಗ ನಟ ದರ್ಶನ್ ಅವರಿಗೆ ಸುಪ್ರೀಂ ಕೋರ್ಟ್ನಲ್ಲಿ ಬೇಲ್ ರದ್ದಾಗಿದೆ, ಮುಂದೆ ಏನು ಕತೆ ಸರ್?
ಈಗ ಬೇಲು ರದ್ದಾಗಿದೆ ಅಂದರೆ ಗೌರವಾನ್ವಿತ ಸುಪ್ರೀಂ ಕೋರ್ಟ್ನವರು ಎಲ್ಲ ಒಂದು ಸಾಕ್ಷಿಗಳನ್ನ, ದಾಖಲಾತಿಗಳನ್ನ ಪರಿಶೀಲನೆ ಮಾಡಿ ರದ್ದು ಮಾಡಿದ್ದಾರೆ. ಆಮೇಲೆ ಅವರು ರದ್ದು ಮಾಡಿದ್ದಾರೆ ಅಂದರೆ ರದ್ದನ್ನು ನಾವ್ಯಾರು ಅದನ್ನು ಗೌರವಾನ್ವಿತ ನ್ಯಾಯಾಲಯದ ಆದೇಶವನ್ನು ನಾವು ಟೀಕೆ ಮಾಡೋಂಗಿಲ್ಲ. ನಾನೊಬ್ಬ ವಕೀಲನಾಗಿ ಅದನ್ನು ಟೀಕೆ ಮಾಡೋಂಗಿಲ್ಲ. ಅವ್ರಿಗೆ ಏನು ಸರಿ ಅನಿಸಿದೆ ಅಂದರೆ ಆ ದಾಖಲಾತಿಗಳ ಆಧಾರದ ಮೇಲೆ ಅದನ್ನು ರದ್ದುಪಡಿಸಿದ್ದಾರೆ. ಆ ರದ್ದನ ಆಧಾರದ ಮೇಲೆ ನಿನ್ನೆ ಅವ್ರನ್ನ ಕಸ್ಟಡಿಗೆ ತಕ್ಕಂದಿದ್ದಾರೆ. ಕಸ್ಟಡಿಗೆ ತಕ್ಕಂದು ಈಗ ಕಸ್ಟಡಿಯಲ್ಲಿ ಇರ್ತಾರೆ ಅವರು. ಮತ್ತೆ ಅದನ್ನು ಈಗ ಚಾರ್ಜ್ ಶೀಟು ಆಗಿದೆ. ಚಾರ್ಜ್ ಶೀಟ್ ಆಗಿರೋದ್ರಿಂದ ಈಗ ಮತ್ತೆ ವಿಚಾರಣೆ ಸ್ಟಾರ್ಟ್ ಮಾಡಬೇಕಾಯ್ತದೆ. ವಿಚಾರಣೆ ಸ್ಟಾರ್ಟ್ ಮಾಡಬೇಕಾಯ್ತೆ. ಮತ್ತು ನೋಡುವ ಏನು ಮಾಡಬೇಕಾಗತ್ತೆ ಅಂತ, ಅದು ಏನು ಮಾಡ್ತಾರೆ ಅಂತ ಗೊತ್ತಿಲ್ಲ, ಅದು ಮುಂದೆ ನೋಡುವ.
ಸರ್, ಈಗ ಒಂದು ಫೋಟೋ ವೈರಲ್ ಆಗಿತ್ತು ದರ್ಶನ್ ಅವ್ರದ್ದು. ಯಾವ ರೀತಿ ಅಂತಂದರೆ, ಒಂದು ಸಿಗರೇಟನ್ನು ಹಿಡ್ಕೊಂಡು ಪರಪ್ಪನಗ್ರಹಾರ ಜೈಲಿನಲ್ಲಿ ಕಾಫಿ ಕುಡಿತಾ ಇರುವಂಥದ್ದು, ವಿಲ್ಸನ್ ಗಾರ್ಡನ್ ನಾಗ ಅಂತಕ್ಕಂಥ ಖೈದಿ ಜೊತೆಲಿ. ಅದ ಅದನ್ನು ಏನಾದರೂ ಸಾಕ್ಷಿಯಾಗಿ ಪ್ರೆಸೆಂಟನ್ನು ಮಾಡಿ ಇವರು ಏನೂ ಇಲ್ಲ, ಇವರಿಗೆ ಬೇಲ್ ಕೊಟ್ಟಿದ್ದು ತಪ್ಪು ಅನ್ನೋದನ್ನು ವಾದ ಮಾಡಿರ್ಬೋದು ಸರ್?
ಹಂಡ್ರೆಡ್ ಪರ್ಸೆಂಟು. ಯಾಕೆಂದರೆ ನ್ಯಾಯಾಲಯದ ಮುಂದೆ ಎಲ್ಲರೂ ಕೂಡ ಸಮಾನರು. ಭಾರತ ಸಂವಿಧಾನ ಹೇಳೋದು ಒಂದೇ, ಎಲ್ಲರೂ ಸಮಾನರು, ಆಲ್ are equal ಅಂತ. ನ್ಯಾಯಾಲಯದ ಆದೇಶದ ಮುಂದೆ ಎಲ್ಲರೂ ಸಮಾನರು ಅಂದ ಮೇಲೆ ಅವರು ಈಗ ಜೈಲಿನಲ್ಲಿ ಹಲವಾರು ಬೇರೆ ಬೇರೆ ರೀತಿಯೆಲ್ಲ ನಡೀತದೆ, ಅದು ಹೊರಗಡೆ ಪ್ರಚಾರಕ್ಕೆ ಬರಲ್ಲ. ದರ್ಶನ್ ಅವ್ರದ್ದು ಹೊರಗಡೆ ಪ್ರಚಾರಕ್ಕೆ ಬಂತು. ಆ ಪ್ರಚಾರಕ್ಕೆ ಬಂದಿದ್ದೇ ತಪ್ಪು. ಅಂದರೆ ಏನು ಅಂದರೆ ಆತಿಥ್ಯ ಆ ರೀತಿಯ ಆತಿಥ್ಯವನ್ನು ಕೊಡಬಾರ್ದಾಗಿತ್ತು. ಕೊಟ್ಟು ನಡೀತಾವೆ ತುಂಬ, ಬಟ್ ಅದು ಬೆಳಕಿಗೆ ಬರ್ತಿರ್ಲಿಲ್ಲ. ಇವ್ರದ್ದು ಬೆಳಕಿಗೆ ಬಂದಿದೆ. ಖಂಡಿತವಾಗಿ ಗೌರವಾನ್ವಿತ ಸುಪ್ರೀಂ ಕೋರ್ಟು ಅದನ್ನು ಕೂಡ ಎತ್ತಿ ಹಿಡಿದಿದೆ, ಅದನ್ನು ಕೂಡ ಪರಿಗಣಿಸಿ ಅವ್ರ ಮೇಲೂ ಕೂಡ ಆಕ್ಷನ್ ತಕ್ಕಂದಿದೆ. ಈಗ ಜೈಲರ್ ಇವ್ರುಗಳ ಮೇಲೆಲ್ಲ ಆಕ್ಷನ್ ತಗೋಬೇಕಾಗುತ್ತೆ, ಖಂಡಿತವಾಗಿ ತಗೋಬೇಕು. ಯಾಕೆ ಅಂದರೆ ದರ್ಶನ್ ತಪ್ಪು ಮಾಡಿದ್ದಾರೆ ಅನ್ನೋದಕ್ಕಿಂತ ಮೊದಲು ಯಾವುದನ್ನು ಜೈಲಲ್ಲಿ ಕೂತ್ಕೊಂಡು ಸಿಗರೇಟ್ ತಪ್ಪು ಮಾಡಿದ್ರೆ ಅಲ್ಲಿಗೆ ಹೋಗಿ ಹೆಂಗೋಯ್ತು ಸಿಗರೇಟು?
ಸಿಗರೇಟ್ ಹೇಗೆ ಹೋಯ್ತು, ಅದೆಲ್ಲವೇ ಅಲ್ಲಿಗೆ ಆ ವಸ್ತುಗಳು ಹೇಗೆ ಹೋಯ್ತವೆ, ಇವ್ರು ಜೈಲರ್ಗಳನ್ನೆಲ್ಲ ಏನು ಮಾಡ್ತಿರ್ತಾರೆ, ಏನಿದೆ ಈ ಜೈಲರ್ಗಳೇನಿದೆ ಅವ್ರ ಮೇಲೆ ಗೌರವಾನ್ವಿತ ಸುಪ್ರೀಂ ಕೋರ್ಟ್ ಇನ್ನೂ ಕೂಡ ಹೆಚ್ಚಿನ ರೀತಿಯಲ್ಲಿ ಒಂದು ಕಟ್ಟುನಿಟ್ಟಿನ ಒಂದು ನಿರ್ಧಾರಗಳನ್ನ ತಗೋಬೇಕಾಗುತ್ತೆ. ಯಾಕೆಂದರೆ ಜೈಲಿನೊಳಗಡೆ ಇಂಥದ್ದೀಗ ಸಿಗಲ್ಲ ಅಂತೇನಿಲ್ಲ, ಎಲ್ಲ ರೀತಿಯಲ್ಲೂ ಇದೆ, ಅದನ್ನು ನೋಡಬೇಕಾಗುತ್ತೆ. ಕೊನೆಯಲ್ಲಿ ಸಫರರ್ ಯಾರು? ಇವ್ರು ಸಫರರ್ ಆಗ್ತಾರೆ. ಈಗ ದರ್ಶನ್ಗೆ ಅವರು ಸ್ಟ್ರಿಕ್ಟಾಗಿ ಹೊರಗಡೆ ಬಿಡದೆ, ಸಿಗರೇಟ್ ಸೇಯಕ್ಕೆ ಬಿಡದೆ ಇದ್ದಿದ್ರೆ ಇವೆಲ್ಲ ಬರ್ತಿರ್ಲಿಲ್ಲ. ಇದು ಕೂಡ ಗೌರವಾನ್ವಿತ ಸುಪ್ರೀಂ ಕೋರ್ಟು ಬೇಲನ್ನು ವಜಾ ಮಾಡೋಕ್ಕೆ ಇದು ಕೂಡ ಒಂದು ಮುಖ್ಯವಾದ ಕಾರಣ ಆಗುತ್ತೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೀನಿ.
ಸರ್, ಈಗ ಬಳ್ಳಾರಿ ಜೈಲಿನಲ್ಲಿ ನಟ ದರ್ಶನ್ ಅವರಿದ್ರು, ಅದಕ್ಕೂ ಮುಂಚೆ ಪರಪ್ಪನ ಅಗ್ರಹಾರದಲ್ಲಿದ್ದರು. ನಾವುಗಳು ನೋಡ್ದಂಗೆ ರಾಜಾತಿಥ್ಯ ಅವ್ರಿಗೆ ಸಿಕ್ಕಿತ್ತು. ಅದನ್ನು ಸುಪ್ರೀಂ ಕೋರ್ಟಿಗೆ ಖಡಕ್ ವಾರ್ನಿಂಗನ್ನು ನೀಡಿದೆ, ಎಚ್ಚರಿಕೆ ಕೊಟ್ಟಿದೆ, ಈ ರೀತಿ ರಾಜಾತಿಥ್ಯವನ್ನು ಕೊಡಬಾರದು, ಕಾನೂನಿನ ಮುಂದೆ ಎಲ್ಲರೂ ಸಮಾನರು ಅಂತ. ಆದರೆ ನಟ ದರ್ಶನ್ ಅವರು ಸೆಲೆಬ್ರಿಟಿ ಅನ್ನೋ ಕಾರಣಕ್ಕೆ ಒಳಗಡೆ ಏನಾದರೂ ಅವ್ರಿಗೆ ರಾಜಾತಿಥ್ಯ ಮತ್ತೆ ಸಿಗೋ ಚಾನ್ಸಸ್ ಇದೆಯಾ ಸರ್, ಅಥವಾ ಜೈಲಧಿಕಾರಿ ಸ್ಟ್ರಿಕ್ಟ್ ಸ್ಟ್ರಿಕ್ಟ್ ಆಗಿರ್ತಾರಾ?
ಸರ್, ನಿಮ್ಗೊಂದು ವಿಷಯ ಗೊತ್ತಾ? ನೀವು ಸೆಲೆಬ್ರಿಟಿ ಆಗಿರಿ, ಮಿನಿಸ್ಟ್ರ್ ಆಗಿರಿ, ಇವನ್ ನಮ್ಮ ಭಾರತ ಸಂವಿಧಾನ ಭಾರತ ಪ್ರಧಾನಿ ಆಗಲಿ, ಸಿ ಎಮ್ ಯಾರೇ ಆಗಲಿ, ಜೈಲಿಗೆ ಹೋದಾಗ ಅವ್ರು ಎಲ್ಲರೂ ಒಂದೇ. ಆ್ಯಕ್ಚುಲಿ ಕಾನೂನು ಏನು ಅಂದರೆ ಅಲ್ಲಿ ಜೈಲಿನಲ್ಲಿ ಏನು ವಸ್ತುಗಳಿರುತ್ತೆ ಅದನ್ನೇ ಅವ್ರು ಉಪಯೋಗಿಸ್ಬೇಕು ಅಂತ ಕಾನೂನು. ಬಡವನಿಗೊಂದು ಶ್ರೀಮಂತರಿಗೊಂದು ಇಲ್ಲ. ಆದರೆ ಏನಾಗುತ್ತೆ ಅಂತೆ, ಅವರು ಒಂದು ವೇಳೆ ಆ ರೀತಿಯಾದ ವಿಶೇಷವಾದ ಸೌಕರ್ಯಗಳು ಬೇಕು ಅಂದರೆ ನ್ಯಾಯಾಲಯದ ಮುಂದೆ ಅರ್ಜಿ ಸಲ್ಲಿಸಿ, ನನಗೆ ಈ ರೀತಿ ನನಗೆ ಈ ರೀತಿ ತೊಂದರೆ ಇದೆ, ನನಗೆ ಊಟದ ಹೊರಗಡೆಯಿಂದ ವ್ಯವಸ್ಥೆ ಬೇಕು, ಅಥವಾ ನನಗೆ ಇಂಥದ್ದೇ ಒಂದು ಹೊಲ್ಸ್ಕೊಳ್ಳೋಕೆ ಬೇಕು, ಆ ರೀತಿಯ ವ್ಯವಸ್ಥೆಯನ್ನು ನ್ಯಾಯಾಲಯದ ಮುಖಾಂತರ ಹೋಗಿ ಅರ್ಜಿ ಕೇಳಬೇಕೇ ಅರ್ಜಿ ಹಾಕಿ ಕೇಳಬೇಕೇ ಹೊರತು ವೈಯಕ್ತಿಕವಾಗಿ ಜೈಲರ್ಗಳು ಮಾಡೋಕ್ಕೆ ಬರಲ್ಲ. ಈಗ ಜೈಲುಗಳಲ್ಲಿ ಏನು ನೀವು ಮ ಆತಿಥ್ಯ ಮಾಡ್ತಾವ್ರೆ ತುಂಬ ಒಂದು ಇದಾಗಿ ಅಂತ ಹೇಳ್ತೀರಿ, ಅದು ಕಾನೂನಿಗೆ ವಿರುದ್ಧವಾಗಿದ್ದು. ಈ ಜೈಲರ್ಗಳು ಅವ್ರು ವೈಯಕ್ತಿಕವಾಗಿ ಮಾಡೋ ಅಂಥದ್ದು, ಅದನ್ನು ಮಾಡೋಕ್ಕೆ ಬರಲ್ಲ. ಈಗ ಏನು ಗೌರವಾನ್ವಿತ ಸುಪ್ರೀಂ ಕೋರ್ಟು ಚಾಟಿ ಏಟನ್ನು ಬೀಸಿದೆ, ಚಾಟಿ ಏಟನ್ನು ಬೀಸಿರೋದ್ರಿಂದ ಬಳ್ಳಾರಿ ಜೈಲಿನವರು ಕೂಡ ಎತ್ತೆಚ್ಕತ್ತಾರೆ ಮುಂದೆ ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ. ಅದನ್ನು ಮೀರಿದ್ರೆ, ಯಾಕೆಂದರೆ ಈಗ ಸುಪ್ರೀಂ ಕೋರ್ಟು ಸುಮ್ಮನೆ ಕೂರಲ್ಲ, ವಾಚ್ ಮಾಡಿಸ್ತಾ ಇರ್ತಾರೆ, ಅದು ಅಲ್ಲಿಂದ ರಿಪೋರ್ಟ್ ತರಿಸ್ಕೊತಾರೆ. ಅದರಿಂದ ಕೇವಲ ಪರಪ್ಪನ ಅಗ್ರಹಾರ ಅಥವಾ ದರ್ಶನಕ್ಕೆ ಮಾತ್ರ ಹೇಳಿಲ್ಲ ಗೌರವಾನ್ವಿತ ಸುಪ್ರೀಂ ಕೋರ್ಟು, ಎಲ್ಲ ಒಂದು ಜೈಲರ್ಗಳಿಗೂ ಎಲ್ಲ ಜೈಲುಗಳಿಗೂ ಮತ್ತು ಪ್ರತಿಯೊಬ್ಬ ಆರೋಪಿಗೂ ಕೂಡ ಅಲ್ಲಿ ಆರೋಪಿನ ಆರೋಪಿಯಾಗೇ ಕಾಣಬೇಕು ಅನ್ನೋ ಆದೇಶವನ್ನು ಮಾಡಿದೆ. ನಾವು ಸ ದರ್ಶನ ಸೆಲೆಬ್ರಿಟಿ ಅಂದರೆ ಇಲ್ಲಿ ಹೊರಗಡೆ ಸೆಲೆಬ್ರಿಟಿ, ದರ್ಶನ್ ಬಗ್ಗೆ ನಾನು ನನಗೂ ಕೂಡ ಗೌರವ ಇದೆ, ಕರ್ನಾಟಕದಲ್ಲಿ ಕನ್ನಡದಲ್ಲಿ ಒಳ್ಳೆಯ ನಟ, ನಾನು ಕೂಡ ಗೌರವಿಸ್ತೀನಿ. ಬಟ್ ನಟನೆ ಬೇರೆ, ವೈಯಕ್ತಿಕ ವಿಚಾರಣೆ ಬೇರೆ. ಇಂಥ ಸಂದರ್ಭದಲ್ಲಿ ಯಾಕೆ ಅಂದರೆ ಅದೊಂದು ಗ್ಯಾಂಗೇ ಮಾಡಿದ್ದಾರೆ, ಅದನ್ನ ಒಬ್ಬನಿಗೋಸ್ಕರ ಏನು ಬೇಲ್ ರಿಜೆಕ್ಟ್ ಮಾಡಿಲ್ಲ, ಇಡೀ ಗ್ಯಾಂಗೇ ಮಾಡಿರೋದ್ರಿಂದ. ಆಮೇಲೆ ಗೌರವಾನ್ವಿತ ಸುಪ್ರೀಂ ಕೋರ್ಟು ನೋಡಿ ಮಾಡಿರುತ್ತೆ, ಸುಮ್ಮ ಸುಮ್ಮನೆ ಏನೋ ಯಾರೋ ಹೇಳಿದ್ರು ಅಥವಾ ಏನೋ ಮಾಡಿ ಮಾಡಿಲ್ಲ. ಪ್ರತಿಯೊಂದು ದಾಖಲಾತಿಗಳನ್ನ ಪರಿಶೀಲನೆ ಮಾಡಿ ನಟ ದರ್ಶನ್ ಅವರ ಒಂದು ಇನ್ವಾಲ್ವ್ಮೆಂಟ್ ಇದೆಯಾ ಅಂತ ನೋಡಿ, ಮತ್ತೆ ಇದ್ದಂಥ ಸಂದರ್ಭದಲ್ಲಿ ಬೇಲ್ ಕೊಟ್ಟರೆ ಈಗ ಏನೇನು ನಡೀತಾ ಇದೆ, ಜೈಲೊಳಗಡೆ ಏನಿತ್ತು, ಇದನ್ನೆಲ್ಲ ಪರಿಶೀಲನೆ ಮಾಡಿ ಬಡವನಿಗೊಂದು ನ್ಯಾಯ ಶ್ರೀಮಂತನಿಗೊಂದು ನ್ಯಾಯ ಅಂತ ಪಬ್ಲಿಕ್ಸ್ಗೆ, ಸಾರ್ವಜನಿಕರಿಗೆ ನ್ಯಾಯಾಲಯದ ಮೇಲೆ ಒಂದು ಅಗೌರವ ಬರೋದು ಬೇಡ ಅನ್ನೋ ಒಂದು ದೃಷ್ಟಿಯಿಂದ ಇದನ್ನು ಮಾಡಿದರೆ ಖಂಡಿತ ಬಳ್ಳಾರಿ ಜೈಲರ್ಗೆ ಸ್ಟ್ರಿಕ್ಟಾಗಿ ಇನ್ನು ಮುಂದೆ ಮಾಡ್ತಾರೆ ಅಂತ ನಾನಾದರೂ ಭಾವಿಸ್ತೀನಿ.
ಸರ್, ಎಸ್ ಈಗ ಪರಪ್ಪನ ಅಗ್ರಹಾರದಲ್ಲಿ ನಟ ದರ್ಶನ್ ಅವರಿದ್ದಾರೆ. ಎಲ್ಲರ ಪ್ರಶ್ನೆ ಏನಂತಂದ್ರೆ, ಬಳ್ಳಾರಿ ಜೈಲಲ್ಲಿದ್ದಾಗ ನಟ ದರ್ಶನ್ ಅವ್ರಿಗೆ ಬೇಲ್ ಸಿಕ್ಕಿತ್ತು, ಮತ್ತೆ ಏನಾದರೂ ಬಳ್ಳಾರಿ ಜೈಲ್ಗೆ ದರ್ಶನ್ ಅವ್ರನ್ನ ಅಥವಾ ಬೇರೆ ಬೇರೆ ಆರೋಪಿಗಳನ್ನ ಅವ್ರೆಲ್ಲೆಲ್ಲಿ ಬೇಲ್ ಸಿಕ್ಕಿತ್ತು ಅಲ್ಲಲ್ಲಿಗೆ ಶಿಫ್ಟ್ ಮಾಡುವಂಥ ಕೆಲಸಗಳಾಗುತ್ತಾ ಅಥವಾ ಪರಪ್ಪನ ಅಗ್ರಹಾರದಲ್ಲೇ ಕಂಟಿನ್ಯೂ ಮಾಡ್ತಾರಾ ಸರ್? ಯಾಕಂದ್ರೆ ಟ್ರಯಲ್ಸ್ ಸ್ಟಾರ್ಟ್ ಆದಮೇಲೆ ಬೆಂಗಳೂರಲ್ಲೇ ನಡೆಯೋದ್ರಿಂದ ಯಾವ ರೀತಿ ಇರುತ್ತೆ ಸರ್ ಪ್ರೋಸೆಸ್ ಇದು?
ಸರ್, ಈಗ ಏನಾದರೂ ಸುಪ್ರೀಂ ಕೋರ್ಟ್ನವರು ಈಗ ಪರಪ್ಪನಗ್ರಹಾರದಲ್ಲಿ ಅವ್ರಿಗೆ ಒಳ್ಳೆ ಆತಿಥ್ಯವನ್ನು ಕೊಟ್ಟಿದ್ದರು, ಅದರಿಂದ ಆ ಜೈಲಿನಲ್ಲಿ ಬೇಡ ಬೇರೆ ಜೈಲಿಗೆ ಹಾಕಿ ಅಂತ ಏನಾದರೂ ಆದೇಶ ಮಾಡಿದ್ರೇನೋ ಅದು ನಾನು ನೋಡಿಲ್ಲ. ಒಂದು ವೇಳೆ ಆ ರೀತಿ ಆದೇಶ ಮಾಡಿದರೆ ಅದನ್ನು ಮಾಡಬೇಕಾಯ್ತೆ. ಮತ್ತು ನೀವು ಹೇಳಿದ್ರಲ್ಲ ಸೆಷನ್ ಇದು ಟ್ರಯಲ್ ಶುರುವಾಗುತ್ತೆ, ಟ್ರಯಲ್ ಶುರುವಾದ್ಮೇಲೆ ಅಲ್ಲೇ ಇರು, ಹಂಗೇನಿಲ್ಲ, ಟ್ರಯಲ್ ಶುರುವಾದ್ರೆ ಅಲ್ಲೇ ಇರಬೇಕು ಅಂತ ಈಗೆಲ್ಲ ವಿ ಸಿ ಮುಖಾಂತರ ಟ್ರಯಲ್ ಮಾಡ್ತಾಯಿದ್ದಾರೆ. ಅದರಿಂದ ಟ್ರಯಲ್ ಕ ಶುರುವಾಗುತ್ತೆ, ಅದರಿಂದ ಅವ್ರನ್ನ ಬೆಂಗಳೂರಲ್ಲೇ ಇರಿಸ್ಬೇಕು ಅಂತೇನಿಲ್ಲ, ಅಥವಾ ಅವ್ರನ್ನೆಲ್ಲರನ್ನೂ ಒಟ್ಟಿಗೆ ಇರಿಸ್ಬೇಕು ಅಂತೇನಿಲ್ಲ. ಏನಾದ್ರು ಈ ಜೈಲಲ್ಲಿ ಏನಾದ್ರು ಪ್ರಾಬ್ಲಮ್ ಆಗುತ್ತೆ, ಈಗ ಅವರು ಒಬ್ಬರು ಸೆಲೆಬ್ರಿಟಿ ಸೆಲೆಬ್ರಿಟಿ ಇದ್ದಾಗ ಅಲ್ಲಿದ್ದವರೆಲ್ಲ ಒಂದು ಅವ್ರನ್ನ ಭೇಟಿ ಆಗೋದು ಇವೆಲ್ಲ ಪ್ರಾಬ್ಲಮ್ ಆಯ್ತು ಅಂದ್ಬಿಟ್ಟು ಎಲ್ಲರೂ ಸ್ಪ್ಲಿಟ್ ಮಾಡಿದ್ರೂ ಮಾಡ್ಬೋದು. ಅದು ಜೈಲರ್ಗೆ ಬಿಟ್ಟಂಥ ವಿಚಾರ. ಕೊನೆಗಾಲದಲ್ಲಿ ಏನಾದ್ರು ಪ ಇದಾದರೆ ನ್ಯಾಯಾಲಯಕ್ಕೂ ಕೂಡ ಸುಪ್ರೀಂ ನ್ಯಾಯಾಲಯನೇ, ಬಟ್ ಜೈಲರ್ ಏನಾದರೂ ನನಗೆ ಇಲ್ಲೇ ಇಟ್ಕೊಳ್ಳೋಕ್ಕೆ ಸಮಸ್ಯೆ ಆಗುತ್ತೆ ಅಂತ ಏನಾದರೂ ಅವ್ರು ವರ್ಗಾವಣೆ ಮಾಡಿದ್ರೆ ಮಾಡ್ಬೋದು. ಅದನ್ನು ಏನೋ ಅವ್ರ ಲ್ಯಾಂಗ್ವೇಜಲ್ಲಿ ಕಮಾನ್ ಎತ್ತೋದು ಅಂತಾರೆ ಇದರಲ್ಲಿ ಜೈಲರ್ ಅವ್ರ ಪೊಲೀಸ್ ಲ್ಯಾಂಗ್ವೇಜಲ್ಲಿ ಅವರು ಅವ್ರನ್ನ ಮ ಅಲ್ಲಿಗೆ ಶಿಫ್ಟ್ ಮಾಡ್ಬೋದು. ಶಿಫ್ಟ್ ಮಾಡಲ್ಲ ಅಂತಲೂ ಹೇಳೋಕ್ಕಾಗಲ್ಲ, ಮಾಡೋಕ್ಕೆ ಬರುತ್ತೆ ಅಂತಲೂ ಹೇಳೋಕ್ಕಾಗಲ್ಲ. ಏನಾದರೂ ನೀವು ಹೇಳ್ದಂಗೆ ಸೆಲೆಬ್ರಿಟಿ ಅನ್ನೋ ಒಂದು ಆಧಾರದ ಮೇಲೆ ಏನಾದರೂ ಇನ್ಫ್ಲೂಯೆನ್ಸ್ ಮಾಡಿಸಿ ಬ್ಯಾಂಗ್ಳೂರಲ್ಲೇ ಉಳಿಸ್ಕೊಂಡ್ರು ಉಳಿಸ್ಕೋಬೋದು. ಅದನ್ನು ಏನಾದರೂ ಆ ಆ ರೀತಿ ಸುಪ್ರೀಂ ಕೋರ್ಟಿಗೆ ಗಮನಕ್ಕೆ ಬಂದರೆ ಮತ್ತೆ ಸುಪ್ರೀಂ ಕೋರ್ಟು ಜೈಲರ್ ಮೇ ಆ ಒಂದು ಜೈಲಿನ ಅಧಿಕಾರಿಗಳ ಮುಂದೆ ಚಾಟಿ ಏಟು ಬೀಸುವಂಥ ಒಂದು ಸಂದರ್ಭ ಇರುತ್ತೆ.
ಸರ್, ಎಸ್ ಈಗ ಅಭಿಮಾನಿಗಳಿಗೆ ಒಂದು ಡೌಟ್ಸ್ ಇದೆ. ದರ್ಶನ್ ಅವ್ರಿಗೆ ಬೆನ್ನು ನೋವಿನ ಕಾರಣ ಇತ್ತು, ಬೆನ್ನು ನೋವು ತೀವ್ರವಾಗಿತ್ತು ಅನ್ನೋ ಕಾರಣ ಕೊಟ್ಟು ಹೈಕೋರ್ಟ್ನಲ್ಲಿ ಬೇಲನ್ನು ಪಡ್ಕೊಂಡಿದ್ರು, ಹೆಲ್ತ್ ಇಶ್ಯೂಸನ್ನು ಕೊಟ್ಟಿದ್ರು. ಈಗ ಮತ್ತೆ ಅದೇ ಹೆಲ್ತ್ ಇಶ್ಯೂಸ್ನ ಸುಪ್ರೀಂ ಕೋರ್ಟ್ ಮುಂದೆ ಪ್ರೆಸೆಂಟನ್ನು ಮಾಡಿ ಮತ್ತೆ ಬೇಲ್ಗೆ ಅಪೀಲ್ ಹೋಗೋ ಚಾನ್ಸಸ್ ಇದೆಯಾ ಸರ್?
ಸರ್, ಏನು ಗೊತ್ತಾ, ಯಾವುದೇ ಒಂದು ನ್ಯಾಯಾಲಯದಲ್ಲಿ ಒಮ್ಮೆ ಬೈಲು ರಿಜೆಕ್ಟ್ ಆದರೆ, ತಿರಸ್ಕೃತಗೊಂಡ್ರೆ ಮತ್ತೆ ಅದೇ ನ್ಯಾಯಾಲಯದಲ್ಲಿ ನಾವು ಬೈಲ್ ಮೂವ್ ಮಾಡಬೇಕು ಅಂದರೆ ಚೇಂಜ್ ಆಫ್ ಸರ್ಕಮ್ಟೆನ್ಸಸ್ ಅಂತ ಹೇಳ್ತೀವಿ. ಚೇಂಜ್ ಆಫ್ ಸರ್ಕಮ್ಟೆನ್ಸಸ್ ಬೇಕು. ಈಗ ರೀಸೆಂಟಾಗೆ ಬೈಲು ರಿಜೆಕ್ಟ್ ಆಗಿ ತ್ರೀ ಡೇಸ್ ಆಗಿರೋದ್ರಿಂದ ಈಗ ಯಾವುದು ಚೇಂಜ್ ಆಫ್ ಸರ್ಕಮ್ಟೆನ್ಸಸ್ ಬರಲ್ಲ. ಈಗ ಮೆಡಿಕಲ್ ಗ್ರೌಂಡ್ ಮೇಲೆ ಕೊಟ್ಟಿದ್ದು, ಬಟ್ ಸುಪ್ರೀಂ ಕೋರ್ಟು ಮೆಡಿಕಲ್ ಗ್ರೌಂಡ್ನೇ ಕನ್ಸಿಡರ್ ಮಾಡೋ ಆಗಿದ್ದರೆ ಈಗಾಗಲೇ ಮಾಡ್ತಿತ್ತು. ಅದನ್ನು ಕನ್ಸಿಡರ್ ಮಾಡಿಲ್ಲ ಅಂತಲೇ ಅದನ್ನು ಬೈಲನ್ನು ಕ್ಯಾ ವಜಾ ಮಾಡಿದ್ದಾರೆ. ಅದರಿಂದ ನೀವು ಯಾವುದೇ ಇನ್ನು ಮತ್ತೆ ಒಮ್ಮೆ ಅದೇ ನ್ಯಾಯಾಲಯದಲ್ಲಿ ಎರಡನೇ ಬಾರಿ ಬೈಲ್ ಮೂವ್ ಮಾಡಬೇಕು ಅಂದರೆ ಈಗ ಚೇಂಜ್ ಆಫ್ ಸರ್ಕಮ್ಟೆನ್ಸಸ್ ಬೇಕು. ಮತ್ತು ಇನ್ನೊಂದು ಏನು ಅಂದರೆ ನಿಮಗೆ ಮುಖ್ಯವಾದ ವಿಚಾರ, ಸುಪ್ರೀಂ ಕೋರ್ಟು ಬೈಲನ್ನು ವಜಾ ಮಾಡಿರೋದ್ರಿಂದ ಹೈಕೋರ್ಟಲ್ಲಿ ಅವ್ರು ಮತ್ತೆ ಬೈಲ್ ಮೂವ್ ಮಾಡೋಕ್ಕೆ ಬರಲ್ಲ.
ಇನ್ನೇನಿದ್ರು ಅವ್ರು ಸುಪ್ರೀಂ ಕೋರ್ಟ್ಲೇ ಮೂವ್ ಮಾಡ್ಕೋಬೇಕು. ಹೈಕೋರ್ಟಲ್ಲಿ ಮೂವ್ ಮಾಡಬೇಕು ಅಂದರೆ ಈಗ ನಾನು ಹೇಳಿದ್ನಲ್ಲ, ಒಂದು ವೇಳೆ ವಿಚಾರಣೆ ಸ್ಟಾರ್ಟ್ ಆಗಬೇಕು. ವಿಚಾರಣೆ ಸ್ಟಾರ್ಟಾಗಿ ಮೇಯ್ನ್ ವಿಟ್ನೆಸ್ ಏನಿರ್ತಾರೆ ಮುಖ್ಯ ಸಾಕ್ಷಿಗಳು, ಅವರ ವಿಚಾರಣೆ ಆದರೆ ಮತ್ತೆ ಅದನ್ನು ಚೇಂಜ್ ಆಫ್ ಸರ್ಕಮ್ಟೆನ್ಸಸ್ ಅಂತ ಐ ಇಲ್ಲೇ ಮೂವ್ ಮಾಡ್ಬೋದು. ಎಲ್ಲಿ ಯಾವ ಕೋರ್ಟಲ್ಲಿ ಕೇಸ್ ವಿಚಾರಣೆ ನಡೀತದೆ ಅದೇ ಕೋರ್ಟಲ್ಲಿ ಮೂವ್ ಮಾಡಬೇಕು. ಅಲ್ಲಿ ವಜಾ ಆದಾಗ ಹೈಕೋರ್ಟು, ಅಲ್ಲಿ ವಜಾ ಆದಾಗ ಸುಪ್ರೀಂ ಕೋರ್ಟ್ ಅಂತ. ಬಟ್ ನನ್ನ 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 ಒಂದು ಪ್ರಾಕ್ಟೀಸಲ್ಲಿ ನನ್ನ ಅನುಭವದ ಪ್ರಕಾರ ಮೊನ್ನೆ ರಿಜೆಕ್ಟ್ ಆಗಿರೋದ್ರಿಂದ ಸಡನ್ನಾಗಿ ಈಗ ಬೇಲ್ನ ಮೂವ್ ಮಾಡೋಕ್ಕೆ ಬರಲ್ಲ. ಅಂಥ ಚೇಂಜ್ ಆಫ್ ಸರ್ಕಮ್ಟೆನ್ಸಸ್ ಈ ಪ್ರಕರಣದಲ್ಲಿ ಏನೂ ಇಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ.
ಸರ್, ಅದೇ ಎಷ್ಟು ತಿಂಗಳುಗಳ ಕಾಲ ನಟ ದರ್ಶನ್ ಅವರು ಜೈಲಿನಲ್ಲಿ ಇರಬೇಕಾಗುತ್ತೆ ಸರ್ ನಿಮ್ಮ ಪ್ರಕಾರ?
ಸರ್, ಇದೆ ಚೇಂಜ್ ಆಫ್ ಸರ್ಕಮ್ಟೆನ್ಸಸ್ ಅಂತ ಹೇಳಿದ್ನಲ್ಲ, ಈಗ ಅದ್ರ ಮೇಲೆ ಎವಿಡೆನ್ಸ್ ಆಗಿ ಏನಾದರೂ ಮುಖ್ಯ ಸಾಕ್ಷಿಗಳು ಒಂದು ವೇಳೆ ಹಾಸ್ಟೆಲ್ ಆಗಿ ಪ್ರತಿಕೂಲ ಸಾಕ್ಷಿಯಾಗಿ ಅವರ ಆ ಪ್ರಕರಣದ ವಿರುದ್ಧ ಯಾವುದೇ ಸಾಕ್ಷಿ ಹೇಳದೇ ಇದ್ದರೆ, ಈಗ ನಿಮಗೆ ಗೊತ್ತಿರಬೇಕು ಯಾವುದೇ ಒಂದು ಕೇಸ್ನಲ್ಲಿ ಟೂ ಟೈಪ್ಸ್ ಬರುತ್ತೆ. ಒಂದು ಡೈರೆಕ್ಟ್ ಎವಿಡೆನ್ಸು, ಇನ್ನೊಂದು ಸರ್ಕಮ್ಟೆನ್ಸ್ ಎವಿಡೆನ್ಸ್ ಅಂತ ಬರುತ್ತೆ. ಡೈರೆಕ್ಟ್ ಎವಿಡೆನ್ಸ್ ಅಂದರೆ ಕಣ್ಣಾರ ಕಂಡಂಥ ಸಾಕ್ಷಿಗಳಿರ್ತವೆ. ಸರ್ಕಮ್ಟೆನ್ಸ್ ಎವಿಡೆನ್ಸು ಚೈನ್ ಲಿಂಕು, ಅಲ್ಲಿ ಹೋದಂತೆ ಅವ್ರು ಅವ್ರ ಜೊತೆ ಇದ್ರಂತೆ, ಇದು ಚೈನ್ ಲಿಂಕು. ನನ್ನ ಪ್ರಕಾರ ನನಗೆ ಚಾರ್ಜ್ ಶೀಟ್ ನಾನು ಓದಿಲ್ಲ, ಈ ಏನು ದರ್ಶನ್ ಅವರ ಪ್ರಕರಣ ಇದೆ ಇದು ಚೇ ಸರ್ಕಮ್ಟೆನ್ಸ್ ಎವಿಡೆನ್ಸು ನನ್ನ ಅನಿಸಿಕೆ, ನಾ ಚಾರ್ಜ್ ಶೀಟ್ ಓದಿಲ್ಲ. ಅದರಿಂದ ಎವಿಡೆನ್ಸ್ ಸ್ಟಾರ್ಟ್ ಆದಾಗ ಆ ಪ್ರಕರಣದ ಮುಖ್ಯ ಸಾಕ್ಷಿಗಳ ವಿಚಾರಣೆ ಏನಾದರೂ ಸ್ವಲ್ಪ ಲೂಸ್ ಆದರೆ ಬೇಲ್ ಮೂವ್ ಮಾಡ್ಬೋದು. ಅಂಥ ಸಂದರ್ಭದಲ್ಲಿ ಗೌರವಾನ್ವಿತ ಏನು ಯಾವ ನ್ಯಾಯಾಲಯದಲ್ಲಿ ಟ್ರಯಲ್ ನಡೀತಾ ಅವ್ರು ಕೊಡ್ಬೋದು. ಆದರೆ ಇಷ್ಟೇ ದಿನಕ್ಕಾಗತ್ತೆ ಇಷ್ಟೇ ದಿನ ಅಂತ ಹೇಳಲ್ಲ. ಬಟ್ ಸುಪ್ರೀಂ ಕೋರ್ಟ್ ಏನು ಮಾಡಿದೆ ಅಂದರೆ ಬೇಗ ಈ ಕೇಸನ್ನು ವಿಚಾರಣೆ ಮುಗಿಸಿ ಅಂತ ಅದನ್ನು ಕೂಡ ಆದೇಶ ಮಾಡಿದೆ. ಅದರಿಂದ ಈಗ ಹೆಂಗಿರೋ ಚಾರ್ಜ್ ಶೀಟ್ ಆಗಿದೆ, ಬೇಗ ಟ್ರಯಲ್ ಫಿಕ್ಸ್ ಮಾಡಿ continuous three days three days ಹಾಕಿ, ಈಗ ನಮ್ಮ ಮೈಸೂರಲ್ಲೇ ಕಂಟಿನ್ಯೂಸ್ ತ್ರೀ ಡೇಸ್ ಎವಿಡೆನ್ಸ್ ಹಾಕತ್ತಾರೆ, ಅದೇ ರೀತಿ ಅಲ್ಲೂ ಕೂಡ ಎವಿಡೆನ್ಸ್ ಹಾಕಿ ಬೇಗ ಒಂದು ಮುಖ್ಯವಾದ ಸಾಕ್ಷಿಗಳನ್ನ ಮುಗಿಸಿ ಆ ಸಾಕ್ಷಿಗಳೇನಾದರೂ ಇವ್ರಿಗೆ ವ್ಯತಿರಿಕ್ತವಾಗಿ ಅಥವಾ ಇವರ ಪರವಾಗಿ ಈ ರೀತಿ ಹೇಳಿದ್ದೆ ಆದರೆ ಬೇಲ್ ಮೂವ್ ಮಾಡಿದ್ರೆ ಅದು ಘನ ನ್ಯಾಯಾಲಯಕ್ಕೆ ಬಿಟ್ಟಿದ್ದು, ಅದನ್ನು ಪುರಸ್ಕರಿಸಬೇಕು ತಿರಸ್ಕರಿಸಬೇಕು ಅಂತ. ಬಟ್ ಇಷ್ಟೇ ದಿನಕ್ಕಾಗತ್ತೆ ಇಷ್ಟೇ ದಿನಕ್ಕೆ ದರ್ಶನ್ ಈಚೆ ಬರ್ತಾರೆ ಅಂತಲೂ ಹೇಳೋಕ್ಕಾಗಲ್ಲ. ಬೇಗ ಎವಿಡೆನ್ಸ್ ಮುಗೀತಿದ್ದಂಗೆ ಸ್ವಲ್ಪ ಬೇಗನೂ ಬರ್ಬೋದು, ಇಲ್ಲ ಎಂಟೈರ್ ಕೇಸ್ ಮುಗಿಯೋಗಂಟು ಇರ್ಬೋದು. ಅದು ನ್ಯಾಯಾಲಯಕ್ಕೆ ಬಿಟ್ಟಂಥ ವಿಚಾರ. ನಾವು ಇಂಥ ಕೇಸಲ್ಲಿ ಹೀಗೆ ಬೇಲ್ ಕೊಡ್ತಾರೆ, ಕೆಲವರಲ್ಲಿ ನಾವು ಬೇಲ್ ಆಗಲ್ಲ ಅನ್ಕೊಂಡಿರ್ತೀವಿ, ಅಂಥದ್ರಲ್ಲಿ ಬೇಲ್ ಆಗ್ಬಿಡ್ತೇವೆ. ಕೆಲವರಲ್ಲಿ ಹಂಡ್ರೆಡ್ ಪರ್ಸೆಂಟ್ ಬೇಲ್ ಆಗ್ತೇವೆ ಅಂತ ಹೇಳ್ತೀವಿ, ಒಂದೊಂದು ಸರಿ ಆ ಥರ ಬೇಲ್ ಆಗಲ್ಲ. ಅದರಿಂದ ನಟ ದರ್ಶನ್ ಅವರು ಇಷ್ಟೇ ದಿನಕ್ಕೆ ಬರ್ತಾರೆ ಅನ್ನೋ ಒಂದು ಇದನ್ನು ಅಭಿಮಾನಿಗಳು ಇಟ್ಕೊಳ್ಳೋದು ಬೇಡ. ಏಕೆಂದರೆ ಅಭಿಮಾನಿಗಳಿಗೆ ನಾನೊಂದು ಮಾತು ಹೇಳ್ತೀನಿ, ಕಾನೂನು ಮುಂದೆ ಯಾರೂ ದೊಡ್ಡವರಲ್ಲ, ಭಾರತ ಸಂವಿಧಾನ ಮುಂದೆ ಮತ್ತು ಕಾನೂನು ಮುಂದೆ ಯಾರೂ ದೊಡ್ಡವರಲ್ಲ. ಸುಪ್ರೀಂ ಕೋರ್ಟು ಆದೇಶ ಮಾಡಿದೆ, ಅದನ್ನು ಎಲ್ಲರೂ ಗೌರವಿಸಿ. ಗೌರವಿಸ್ತಂಥ ಸಂದರ್ಭದಲ್ಲಿ ಮುಂದೊಂದು ದಿನ ಕೆಲವು ಸಾಕ್ಷಿಗಳ ವಿಚಾರಣೆ ಆದಾಗ ಅದನ್ನು ಕೂಡ ಗೌರವಾನ್ವಿತ ನ್ಯಾಯಾಲಯ ಪರಿಗಣಿಸಿ ಅವ್ರಿಗೆ ಬೇಲ್ ಕೊಡ್ಬೋದು. ಬಟ್ ಯಾರೂ ಕೂಡ ಯಾವುದೇ ಥರದ ಒಂದು ಸಣ್ಣ ಅಹಿತಕರ ಘಟನೆಯನ್ನು ಮಾಡಿದ್ರೆ ಏನು ನಿಮ್ಮ ಬಾ ಡಿ ಬಾಸ್ ಅಂತ ಹೇಳ್ತೀರಿ, ನಿಮಗೆ ನಿಮ್ಮ ಡಿ ಬಾಸ್ಗೆ ಎಫೆಕ್ಟು ಅಂತ ನಾನು ಅಭಿಮಾನಿಗಳಿಗೆ ಹೇಳ್ತೀನಿ. ಅಭಿಮಾನಿಗಳು ದಯ ದಯಮಾಡಿ ಒಂದು ಶಾಂತಿಯುತವಾಗಿ ವರ್ತನೆ ಮಾಡಿದ್ರೆ ಡಿ ಬಾಸ್ಗೆ ಒಳ್ಳೆಯದು. ನೀವು ಮಾಡುವ ಏನಾದರೂ ಒಂದು ಸಣ್ಣ ಸಣ್ಣ ಇನ್ಸಿಡೆಂಟ್ಗಳಿಂದ ಡಿ ಬಾಸಿಗೆ ಪ್ರಾಬ್ಲಮ್ ಐತೆ, ಅದನ್ನು ನೀವು ಮಾಡೋಕ್ಕೆ ಹೋಗಬೇಡಿ ಅಂತ ನಾನು ಈಗ ಅಭಿಮಾನಿಗಳು ಈ ಮೂಲಕ ಹೇಳೋಕ್ಕೆ ಇಷ್ಟಪಡ್ತೀನಿ.
Yes sir, thank you sir.
ಧನ್ಯವಾದಗಳು ಸರ್.
ಎಸ್, ನೋಡಿದ್ರಲ್ಲ ವೀಕ್ಷಕರೇ, ಹಿರಿಯ ವಕೀಲರಂತ ಉಮೇಶ್ ಅವರು ಹೇಳ್ತಾ ಇದ್ರು ಬೇಲ್ ಆಗೋ ಚಾನ್ಸಸ್ ಕೂಡ ಇದೆ, ಬೇಲ್ ಆಗದೇ ಇರೋ ಚಾನ್ಸಸ್ ಕೂಡ ಇದೆ. ಯಾವಾಗ ಅಂತಂದ್ರೆ ಟ್ರಯಲ್ಸ್ ಶುರು ಆದಮೇಲೆ ಅದು ಘನ ನ್ಯಾಯಾಲಯಕ್ಕೆ ಬಿಟ್ಟಂತ ವಿಚಾರ. ಸದ್ಯಕ್ಕಂತೂ ಸುಪ್ರೀಂ ಕೋರ್ಟ್ನ ಆದೇಶವನ್ನ ನಾವೆಲ್ಲರೂ ಕೂಡ ಸ್ವಾಗತವನ್ನ ಮಾಡಬೇಕಾಗುತ್ತೆ. ನ್ಯಾಯಾಂಗದ ಮುಂದೆ ಎಲ್ಲ ಸೆಲೆಬ್ರಿಟಿಗಳಾದರೂ ಅಷ್ಟೇ, ನಾರ್ಮಲ್ ಮನುಷ್ಯ ಆದರೂ ಎಲ್ಲರೂ ಸಮಾನರು ಅಂತ ಹೇಳ್ತಾ ಇದ್ದಾರೆ. ನೋಡ್ತಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಉಮೇಶ್ ಅವರ ಮಾತುಗಳು. ಕ್ಯಾಮ್ರಾ ಪರ್ಸನ್ ಆದರ್ಶ್ ಜೊತೆ ಸುಬ್ರಹ್ಮಣ್ಯ, ನಮ್ಮ ಟಿವಿ, ಮೈಸೂರು.